Hi everyone, welcome back to the channel. Name is Madhu. ಈ ಹಿಡ ಹೊಡೆಯೋದು ಅಂದರೆ ಗೊತ್ತಾ? ಮೇ ಬಿ ಈ ಹಳ್ಳೀಲಿ ಹುಟ್ಟು ಬೆಳೆದವ್ರಿಗೆ, ಹಳ್ಳಿಯ ಜೀವನ ಕಂಡವ್ರಿಗೆ ಹಿಡ ಹೊಡೆಯೋದು ಅಂದರೆ ಚೆನ್ನಾಗಿ ಗೊತ್ತಿರುತ್ತೆ. ಕಣ್ಣಾರ ನೋಡಿರ್ತಾರೆ ಹೆಂಗೆ ಹಿಡ ಹೊಡಿತಾರೆ ಅಂತ. ಬೀಜ ನೀರು ನೀರಾಗ್ಬಿಡುತ್ತೆ, ಏನಕ್ಕೂ ಕೆಲ್ಸಕ್ಕೆ ಬರೋಲ್ಲ ಸಾಮಾನು, ಮುಗೀತು ಅಲ್ಲಿಗೆ, ಅದರ ಲೈಫ್ ಮುಗೀತು. ಇನ್ನೇನಿದ್ರು ಉಣ್ಕೊಂಡು ತಿನ್ಕೊಂಡು ಸಾಯೋವರೆಗೂ ನೆಮ್ಮದಿಯಾಗಿ ಜೀವನ ಮಾಡಬೇಕು, ಅಷ್ಟು ಬಿಟ್ಟರೆ ಇನ್ನೇನು ಮಾಡೋಂಗಿರಲ್ಲ. ಆ ರೀತಿ ಮಾಡಬೇಕು ರೇಪ್ ಮಾಡೋರಿಗೆ. ಅಂಥದ್ದೊಂದು ಕಠಿಣವಾದಂತಹ ಕಾನೂನು ನಮ್ಮ ದೇಶದಲ್ಲಿ, ನಮ್ಮ ರಾಜ್ಯದಲ್ಲಿ ಬರೋವರೆಗೂ ಈ ರೇಪು, ಈ ಹುಡುಗಿರಿಂದ ಹೋಗಿ ಅವ್ರ ಜೀವನಗಳನ್ನ ಹಾಳು ಮಾಡೋದು, ಇದೆಲ್ಲ ನಿಲ್ಲೋದಿಲ್ಲ. ಓಕೆನಾ? ಹೆಂಗಿರಬೇಕು ಅಂತಂದರೆ, ಹುಡುಗಿರ ಕಡೆ ಹೆಜ್ಜೆ ಇಟ್ಟು ಅವ್ರನ್ನ ರೇಗ್ಸೋಕೋ, ಅವ್ರನ್ನ ಚುಡಾಯಿಸೋಕೋ, ಅಥವಾ ಅವ್ರನ್ನ ರೇಪು ಗೀಪು ಅಂತ ಅವ್ರ ತಲೆಗೆ ಬಂದರೆ ಈ ಥರದ ಘಟನೆಗಳು ನೆನಪಾಗಬೇಕು. ಆವಾಗ ಅವರು ತಮ್ಮ ಸಾಮಾನನ್ನ ಬೀಜ ಸಮೇತ ಗಟ್ಟಿಯಾಗಿ ಇಟ್ಕೊಂಡು ಸೈಡ್ ಕೂತ್ಕೋತಾರೆ. ಈ ಥರದೊಂದು ಘಟನೆ ನಡೆಯೋವರೆಗೂ ಇದು ಇದಕ್ಕೆ ಸೊಲ್ಯೂಷನೇ ಇಲ್ಲ. ಏನಾಗಿದೆ ಅಂತಂದರೆ, ಆಲ್ರೆಡಿ ನಿಮ್ಗೆ ಗೊತ್ತಿರಬೇಕು ಅಂತ ಅನ್ಕೋತೀನಿ ನಾನು. ತುಮಕೂರಿನ ಬಂಡೇಪಾಳ್ಯ ಅಂತ ಒಂದು ಜಾಗದಲ್ಲಿ ಒಂದು ಬೆಟ್ಟದ ಮೇಲೆ ಒಂದು ಹುಡುಗ ಹುಡುಗಿ ಹೋಗ್ತಾರೆ. ಯಾಕೆ ಹೋಗ್ತಾರೆ ಅಂತಂದರೆ, ಸಿದ್ಧಗಂಗಾ ಮಠದ ಜಾತ್ರೆಗೆ ಬಂದಿರ್ತಾರಂತೆ. ಜಾತ್ರೆನ ಮುಗಿಸ್ಕೊಂಡು, ಅಂದರೆ ತನ್ನ ಆ ಹುಡುಗಿ ಬಂದು ತನ್ನ ಸ್ನೇಹಿತ ಗೆಳೆಯ, ಗೊತ್ತಿಲ್ಲ ಏನು ಲವ್ವರ್ಸ ಏನಂತ ಗೊತ್ತಿಲ್ಲ ಕ್ಲಿಯರಾಗಿ, ತನ್ನ ಗೆಳೆಯನ ಜೊತೆಗೆ ಜಾತ್ರೆನ ಮುಗಿಸ್ಕೊಂಡು ತುಮಕೂರಲ್ಲಿರುವಂತಹ ಬಂಡೇಪಾಳ್ಯದಲ್ಲಿರುವಂತಹ ಒಂದು ಊರಿನ ಬೆಟ್ಟಕ್ಕೆ ಹೋಗ್ತಾರೆ, ಸುತ್ತಾಡ್ಕೊಂಡು ಬರೋಣ ಅಂತ. ಅಲ್ಲಿ ಇಬ್ಬರು ಕೂತ್ಕೊಂಡು ಮಾತಾಡ್ತಿರ್ತಾರೆ. ಹಿಂದ್ಗಡೆಯಿಂದ ಬಂದ್ಬಿಟ್ಟು ಒಂದು ಮೂರು ಜನ ಹುಡುಗರು ಏನು ಮಾಡ್ತಾರೆ, ಅವರನ್ನು ಕ್ಯಾಪ್ಚರ್ ಮಾಡ್ಕೋತಾರೆ, ವೀಡಿಯೋಸ್ ಮಾಡ್ಕೋತಾರೆ. ಅವ್ರು ಮಾತಾಡ್ತಿರೋದನ್ನು ಕೇಳಿಸ್ಕೊಂಡು ಅದನ್ನು ವೀಡಿಯೋ ಮಾಡಿಕೊಂಡು ಮತ್ತೆ ಅವರಿಬ್ಬರನ್ನ ಅಟ್ಯಾಕ್ ಮಾಡಿ ಇವರು ಮೂರು ಜನ ವೀಡಿಯೋ ತೋರಿಸ್ತಾರೆ. ಈ ಥರ ವೀಡಿಯೋ ಮಾಡಿದ್ದೀವಿ, ನಾನು ಹೇಳ್ದಂಗೆ ಕೇಳಲಿಲ್ಲ ಅಂತಂದರೆ ಈ ವಿಡಿಯೋನ ವೈರಲ್ ಮಾಡ್ತೀನಿ, ಎಲ್ರಿಗೂ ಶೇರ್ ಮಾಡ್ತೀನಿ ಸೋಷಿಯಲ್ ಮೀಡಿಯಾದಲ್ಲಿ ಅಂತ ಹುಡುಗ ಎದುರಿಸ್ತಾನೆ ವಿಡಿಯೋ ಮಾಡಿಬಿಟ್ಟು ಆ ಹುಡುಗಿಗೆ. ಸೊ ಅದಾದಮೇಲೆ ಹುಡುಗನಿಗೆ ಚೆನ್ನಾಗಿ ಮನಸ್ಸೋ ಇಚ್ಛೆ ಥಳಿಸಿ ಒಡೆದು ಆತ ಸುಸ್ತಾಗಿ ಬಿದ್ದೋಗ್ತಾನೆ. I think unconscious ಆಗಿರಬಹುದೇನೋ, ಸುಸ್ತಾಗಿ ಬಿದ್ದೋಗ್ತಾನೆ. ಅದಾದಮೇಲೆ ಆ ಹುಡುಗಿನ ಎಳ್ಕೊಂಡೋಗಿ ಮೂರು ಜನ ಮನಸ್ಸಿಗೆ ಬಂದಂಗೆ ರೇಪ್ ಮಾಡಿರೋದಂತೆ. ಇದು Thumakur. ನನಗೆ ಆಶ್ಚರ್ಯ ಆಗ್ತಿದೆ, ತುಮಕೂರಲ್ಲಿ ಈ ರೀತಿಯಾದ ಒಂದು ಘಟನೆ ನಡೆಯುತ್ತೆ ಅಂತಂದರೆ, ಈ ಕಾನೂನು ಸುವ್ಯವಸ್ಥೆ ಅನ್ನೋದು ಬ್ಯುಸಿ ಇತ್ತು ಅನಿಸುತ್ತೆ. ಈ ಈ ಸುದ ಸಿದ್ಧಗಂಗಾ ಜಾತ್ರೆ ಏನಿತ್ತು ಅಲ್ಲಿ ಬ್ಯುಸಿ ಇತ್ತು ಅಂತ ಅನಿಸುತ್ತೆ. ಸಿಕ್ಕಾಪಟ್ಟೆ ಜನಸಂದಣಿ ಇರೋದ್ರಿಂದ ಅಲ್ಲಿ ಅವ್ರು ಬ್ಯುಸಿ ಇರ್ತಾರೆ. ಆದರೆ ಒಂದು ಹೇಳೋಕ್ಕೆ ಇಷ್ಟಪಡ್ತೀನಿ, ಈ ನಮ್ಮ ಜನಪ್ರತಿನಿಧಿಗಳು, ಎಮ್ ಎಲ್ ಎಗಳು, ಎಮ್ ಎಲ್ ಸಿಗಳು, ನಾನು ಇದುವರೆಗೂ ನೋಡೇ ಇಲ್ಲಪ್ಪ ಯಾವುದಾದ್ರು ಒಂದು ರೇಪ್ ಅಂಡ್ ಮರ್ಡರ್ ಆಯಿತು, ಅಥವಾ ಈ ಥರದೊಂದು ಅಟ್ಯಾಕ್ ಆಯಿತು ಹುಡುಗಿ ಮೇಲೆ, ಅಥವಾ ಒಂದು ಒಂದು ಏನೋ ಈ ಥರದೊಂದು ಹೆಣ್ಮಗು ಮೇಲೆ ಈ ರೀತಿ ದೌರ್ಜನ್ಯ ಆಯಿತು ಅಂತಂದಾಗ, ಒಬ್ಬ ಜನಸಾಮಾನ್ಯನ ಮೇಲೆ ಓಟಿನ ಒತ್ತಡ ಏರತಕ್ಕಂಥ ನಮ್ಮ ಜನಪ್ರತಿನಿಧಿಗಳು ಯಾಕೆ ಈ ಥರದ ವಿಚಾರದಲ್ಲಿ ತಲೆ ಕೆಡಿಸ್ಕೊಂಡು ಅದಕ್ಕೊಂದು ಸೊಲ್ಯೂಷನ್ ಸಿಗೋವರೆಗೂ ಬಿಡಲ್ಲ ಗುರು ನಾನು ಅಂತ ಯಾಕೆ ನಿಂತ್ಕೊಳ್ಳಲ್ಲ?
ತಲೆ ಕೆಡಿಸ್ಕೋಬೇಕು ಇವರು. ಹಿಂಗೆ ಆದರೆ ನಿಜವಾಗ್ಲೂ ಹೇಳ್ತೀನಿ, ಹೆಣ್ಮಕ್ಳನ್ನ ಸ್ಕೂಲಿಗೆ ಕಳ್ಸೋಕೆ ಹೆದರ್ತಾರೆ ಇನ್ the future. Already ಹಂಗೆ ಆಗ್ಬಿಟ್ಟಿದೆ. ಟೂ ತೌಸಂಡ್ ಏಯ್ಟ್ ಟು ನೈನಲ್ಲೇ ಈ ಥರದೊಂದು ಈ ಥರದೊಂದು ಭಯ ಉಟ್ಕೊಂಡಿತ್ತು. ಆ ಟೈಮಲ್ಲಿ ರೇಪ್ ಆ್ಯಂಡ್ ಮರ್ಡರ್ ಜಾಸ್ತಿ ಆಗ್ತಿತ್ತು ಅಂತಂದೇ ಹತ್ತನೇ ಕ್ಲಾಸ್ ದಾಟ್ಕೊಂಡು ಹೋಗೋರಿಗೆ ಏಡ್ಸ್ ಅಂದರೆ ಏನು, ಸೆಕ್ಸ್ ಅಂದರೆ ಏನು, ಅದ್ರ ಬಗ್ಗೆ ಅಂದರೆ ಸೆಕ್ಷುವಲ್ ಎಜುಕೇಷನ್ ಕೊಡಬೇಕು ಅಂತ ಒಂದು ರೂಲ್ ಮಾಡಿದ್ರು ಟೂ ತೌಸಂಡ್ ಏಯ್ಟ್ ಅಥವಾ ನೈನ್. ಆ ಟೈಮಲ್ಲಿ ಟೆಂತ್ ಓದೋರಿಗೆ ಇದು ಗೊತ್ತಿರುತ್ತೆ, ನನಗೂ ಮಾಡಿದ್ದಾರೆ. ಆ ಸೆಕ್ಸ್ ಎಜುಕೇಷನ್ ಏನು, ಸೆಕ್ಸ್ ಅಂದ್ರೇನು, ಹುಡುಗಿ ಅಂದ್ರೇನು, ಹುಡುಗ ಅಂದ್ರೇನು, ಬೆಳೀತಾ ಬೆಳೀತಾ ಹೆಂಗೆ ಬದಲಾವಣೆ ಆಗುತ್ತೆ ದೇಹದಲ್ಲಿ, ಚಿಕ್ಕವರಾಗಿದ್ದಾಗ ಹೆಂಗಿರ್ತೀವಿ, ಈ ಥರದೊಂದು ಎಜುಕೇಷನಲ್ ಪರ್ಪಸ್ಗೆ ಮಾಡಿದರು. ಈಗ ಎಜುಕೇಷನ್ ಇದೆಯೋ ಏನೋ, ಒಟ್ಟು ಇವ್ರಿಗೆಲ್ಲ ಸೆಕ್ಸ್ ಬೇಕು. ಮದುವೆಗೆ ಮುಂಚೆನೇ ಅಪ್ಪ ಅಮ್ಮ ನೋಡಿ ಒಂದು ಗಂಟೆ ಹಾಕೋಷ್ಟ್ರಲ್ಲಿ ಇವ್ರಿಗೆಲ್ಲ ಸೆಕ್ಸ್ ಬೇಕು. ಏನು ಮಾಡೋಕ್ಕಾಗಲ್ಲ, ಈಗಿನ ಜಮಾನ ಹಂಗಾಗಿದೆ, ಮುಂದುವರೆದು ಬಿಟ್ಟಿದೆ. ಹಾರ್ಮೋನ್ಸ್ ಸಿಕ್ಕಾಪಟ್ಟೆ ಆ್ಯಕ್ಟಿವ್ ಆಗಿ ಕೆಲಸ ಮಾಡ್ತಾಯಿದೆ ಅಂತ ಆಯ್ತು, ಏನು ಮಾಡೋಕ್ಕಾಗಲ್ಲ. ಇದಕ್ಕೊಂದು ಸೊಲ್ಯೂಷನ್ ಯಾವಾಗ ಬರುತ್ತೋ ನೋಡೋಣ. ಎನಿವೇಸ್, ಇನ್ನೊಂದು ಘಟನೆ ನಡೆದಿದೆ, ಮಂಡ್ಯದಲ್ಲಿ ನಡೆದಿರುವಂಥ ಘಟನೆ. ಏಥರ್ ಎಲೆಕ್ಟ್ರಿಕ್ ಗಾಡಿಯಲ್ಲಿ ಹೋಗ್ತಿರ್ತಾರೆ ಒಬ್ರು ಅಂಕಲ್ಲು, ಒಂದು ಹುಡುಗಿ, ಸ್ಕೂಲ್ ಹುಡುಗಿ ಅಡ್ಡ ಬಂದುಬಿಡ್ತಾಳೆ. ಟಚ್ ಗಿಚ್ ಆಗಿದೆಯೋ ಏನೋ ಗೊತ್ತಿಲ್ಲ ಆ ಗಾಡಿಗೆ, ಸೈಕಲ್ ಬಿದೋಗುತ್ತೆ. ಆ ಹುಡುಗಿಗೆ ಇಷ್ಟ ಬಂದಂಗೆ ಈ ಸ್ಯಾಡಿಸ್ಟ್ಗಳಾಡ್ತಾರೆ ಗೊತ್ತಾ, ಕನ್ನಡದಲ್ಲಿ ಒಂದು ಪದ ಇದೆ ಕುಡ್ಚು ಅಂತ, ಅಂಥ ವ್ಯಕ್ತಿ ಅಂತ ಅನ್ಸುತ್ತೆ. ಇಷ್ಟ ಬಂದಂಗೆ ಆ ಹೆಣ್ಮಗುಗೆ ಏನೋ ಒಂದೆರಡು ಮಾತು ಬೈದು ಕಳಿಸ್ಬಿಟ್ರೆ ಆಗೋಗಿರೋದೇ, ನೋಡ್ಕೊಂಡಾಗಮ್ಮ ಗೊತ್ತಾಗಲ್ವಾ ಅಂದರೆ ಮುಗ್ದೋಗಿರೋದು. ಒಡೆಯುವಂಥ ಅಧಿಕಾರ, ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡುವಂಥ ಅಧಿಕಾರನ ಈ ವ್ಯಕ್ತಿಗೆ ಯಾರು ಕೊಟ್ಟರು? ಅಷ್ಟು ಭಯ ಇಲ್ವಾ ಗುರು? ಕಾನೂನು ಸುವ್ಯವಸ್ಥೆ, ಒಂದು ಒಂದು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸು, ಮತ್ತು ಈ ಒಂದು ಸಿಸ್ಟಮಲ್ಲಿ ಬದುಕ್ತಾ ಇದ್ದೀವಿ ನಾವು. ಈ ಸಿಸ್ಟಮಲ್ಲಿ ಹಿಂಗೆಲ್ಲ ನಡ್ಕೋಬೇಕು, ಹಿಂಗೆ ನಡ್ಕೋಬಾರ್ದು, ಹಿಂಗೆ ನಡ್ಕೊಂಡ್ರೆ ಹಿಂಗೆ ಆಗುತ್ತೆ, ಹಿಂಗೆ ನಡ್ಕೊಂಡ್ರೆ ಹಿಂಗೆ ಆಗಲ್ಲ, ಒಂದು ಭಯಭಕ್ತಿ ಏನೂ ಇಲ್ವಾ ಜನಕ್ಕೆ? ಹಂಗಾದ್ರೆ ಗೊತ್ತಾಗ್ತಿಲ್ಲ ಇಲ್ಲಿ ಏನು ನಡೀತಾ ಇದೆ ಅಂತ. ನಿಜವಾಗೂ ನಮ್ಮ ನಿಮ್ಮ ಸುತ್ತಮುತ್ತಲೇ ಈ ಮಂಡ್ಯ, ಮೈಸೂರು, Thumakur, ಬೆಂಗಳೂರು ಏನೇನೋ ನಡೀತಾ ಇದೆ. ಬಟ್ ಇದು ಇದು ಕೆಲವೊಂದು ಬೆಳಕಿಗೆ ಬರುತ್ತೆ, ಕೆಲವೊಂದು ಬೆಳಕಿಗೆ ಬರೋದಿಲ್ಲ, ಹಂಗಾಗ್ತಾ ಇದೆ ವಿಷಯ. ಯಾವಾಗ ಯಾವಾಗ ನಿಲ್ಲುತ್ತೋ ಏನೋ ಗೊತ್ತಿಲ್ಲ. ಬಟ್ ಆದರೆ ಒಂದಂತೂ ಹೇಳ್ತೀನಿ, ಹೆಣ್ಮಕ್ಳಿಗೆ ಸ್ವಲ್ಪ ಧೈರ್ಯ ಬೇಕು. ಮ್ಯಾನ್ ಹ್ಯಾಂಡ್ಲಿಂಗ್ ಎಲ್ಲಿ ನಡೆಯುತ್ತೋ ತಿರುಗಿ ಬೀಳುವಂತಹ ಧೈರ್ಯ ಬೇಕು. ಕಾಲಲ್ಲಿರೋ ಚಪ್ಪಲಿ ಆಗಿರ್ಬೋದು, ಕೈಯಲ್ಲಿರೋ ಬ್ಯಾಗ್ ಆಗಿರ್ಬೋದು, ಅಥವಾ ಮತ್ತೊಂದು ಮಗದೊಂದು, ರೋಡಲ್ಲಿ ಕಲ್ಲಂತೂ ಸಿಗುತ್ತೆ, ಮಕ ಮುತ್ತಿ ಕಿತ್ತೋಗ್ಬೇಕು, ಹಂಗೆ ಹಿಡ್ಕೊಂಡು ಬಾರಿಸುವಂತಹ ಧೈರ್ಯ ಬರೋ ಥರ ಹೆಣ್ಮಕ್ಳನ್ನ ಬೆಳೆಸ್ಬೇಕು ನಾವು. ಇದು ಒಂದೇ ಸೊಲ್ಯೂಷನ್ ಸದ್ಯಕ್ಕಿರೋದು ನಮ್ಮ ಹತ್ರ. ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಚೇಂಜ್ ಆಗೋವರೆಗೂ. ಯಾವುದ್ಯಾವುದೋ ರೂಲ್ಸ್ ಚೇಂಜ್ ಮಾಡಿಬಿಡ್ತಾರೆ, ಅವ್ರು ಹೆಂಗೆ ಬೇಕೋ ಹಂಗೆ ಚೇಂಜ್ ಮಾಡ್ಕೋತಾರೆ. ನಮ್ಮ ರಾಜಕೀಯ ವ್ಯಕ್ತಿಗಳಾಗಿರ್ಬೋದು, ಸಿಸ್ಟಮಲ್ಲಿರೋರಾಗಿರ್ಬೋದು, ಒಂದಷ್ಟು ರೂಲ್ಸ್ಗಳನ್ನ ಹೆಂಗೆ ಬೇಕೋ ಹಂಗೆ ಚೇಂಜ್ ಮಾಡ್ಕೋತಾರೆ. ಇದೊಂದು ವಿಚಾರದಲ್ಲಿ ಈ ರೇಪ್ ಆ್ಯಂಡ್ ಮರ್ಡ್ರು, ಈ ಥರ ವುಮೆನ್ಸ್ ಮೇಲೆ ಅಟ್ಯಾಕ್ ಆದಾಗ ಇಮ್ಮಿಡಿಯೇಟಾಗಿ ಆತ್ಮರಕ್ಷಣೆಗೆ ಅಂತ ನೀವು ಏನು ಬೇಕಾದರೂ ಮಾಡಂತ, ಏನು ಬೇಕಾದರೂ ಅಲ್ಲ, ಅದಕ್ಕೊಂದು ಏನಾದರೂ ಮಾಡಬೇಕು ಅಂತ ನನ್ನ ಒಪಿನಿಯನ್. ಇದಕ್ಕೆ ನೀವೇನು ಹೇಳ್ತೀರಾ ಕಮೆಂಟ್ ಮಾಡಿ. ಆದರೂ ಆ ವ್ಯಕ್ತಿ ಒಂದು ಹುಡುಗಿ ಸೈಕಲಲ್ಲಿ ಅಡ್ಡ ಬಂದಿದ್ದ ಮಾತ್ರಕ್ಕೆ ಇಷ್ಟ ಬಂದಂಗೆ ತಲ್ ತಲೆಗೆ ತಲ್ ತಲೆಗೆ ತಲೆ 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 ಮೇಲೆ ಹೊಡೆದು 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 ಆ ವಿಡಿಯೋ ಮಾಡ್ತಾಯಿದ್ರು ಯಾರೋ ಒಬ್ಬರು, ವಿಡಿಯೋ ಮಾಡಿ ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿದ್ದಾರೆ. ಆ ವಿಡಿಯೋ ಮಾಡೋದ್ರ ಬದಲು ನೀವೇ ಹೋಗಿ ತಡಿಬೋದಾಗಿತ್ತೇನೋ. ಬಹುಶಃ ವಿಡಿಯೋ ಮಾಡಿ ಆದಮೇಲೆ ತಡೆದಿದ್ರು ತಡೆದಿರ್ಬೋದು, ಹೇಳೋಕ್ಕಾಗಲ್ಲ. ಬಟ್ ಅವನು ತಗಲಾಕ್ಸ್ಬೇಕು, ಅವನಿಗೆ ಶಿಕ್ಷೆ ಕೊಡಿಸ್ಬೇಕು ಅಂತಿದ್ರೆ ಇವ್ರು ಹೋಗಿ ತಡೆದಿದ್ರೆ ಶಿಕ್ಷೆ ಆಗ್ತಿರ್ಲಿಲ್ಲ. ಅವನಿಗೆ ಮರೆ ತೆಗಿಬೇಕು, ಮಾನ ತೆಗಿಬೇಕು ಅಂತ ಇದ್ದಿದ್ರೆ ಹೋಗಿ ತಡೆದು ಬಿಟ್ಟಿದ್ರೆ ಅವನ ಮಾನ ಹೋಗ್ತಿರ್ಲಿಲ್ಲ. ಈಗ ಅವನಿಗೆ ಮಾನ ಮರ್ಯಾದೆ ನಾಚಿಕೆ ಏನು ಇಲ್ಲ, ಮೂರು ಬಿಟ್ಟವನು ಅವನು. ಹೆಚ್ಚು ಕಡಿಮೆ ನಲವತ್ತು ನಲವತ್ತೈದು ಐವತ್ತು ವರ್ಷ ಹತ್ರ ಆಗಿದೆ ಅವನಿಗೆ. ಒಂಚೂರು ಕಾಮನ್ ಸೆನ್ಸ್ ಇಲ್ವಾ ಗುರು ನಿನಗೆ? ಹೆಣ್ಮಕ್ಳ ಹತ್ರ ಹೆಂಗೆ ನಡ್ಕೋಬೇಕು, ಏನು ಮಾತಾಡ್ತಾ ಇದ್ದೀನಿ, ಏನು ಮಾಡ್ತಾ ಇದ್ದೀನಿ? ನಡು ರಸ್ತೆಯಲ್ಲಿ ನಿಂತ್ಕೊಂಡು ಒಂದು ಒಂದು ಹೆಣ್ಮಗಳಿಗೆ ಇದೇ ಕೆಲಸ ನಿನ್ನ ಮಗಳು ಯಾವುದೋ ಒಂದು ಒಂದು ಗಾಡಿಗೋ ಒಂದು ಕಾರ್ಗೋ ಅಡ್ಡ ಹೋಗ್ಬಿಟ್ಟು ಬಿದ್ದೋಗ್ಬಿಟ್ಟಾಗ ಇದೇ ಥರ ನಿನ್ನ ಮಗಳಿಗಾದಾಗ, ಇದೇ ಥರ ನಿನ್ನ ಮಗಳಿಗೆ ಹುಚ್ಚು ನಾಯಿ ಹೊಡೆದಂಗೆ ಹೊಡೆದ್ರೆ ರೋಡಲ್ಲಿ ಹೆಂಗಿರುತ್ತೆ? ಅದು ಆ ರೀತಿ ಆಗೋದು ಬೇಡ ಯಾರಿಗೂ, ಬಟ್ ಹೆಂಗಿರುತ್ತೆ ನಿನ್ನ ಮನಸ್ಸಿಗೆ ಹೆಂಗೆ ಅನ್ಸುತ್ತೆ? ಅಯ್ಯೋ ಅನ್ಸಲ್ವಾ? ಅದೇ ಥರ ಅವ್ರ ಅಪ್ಪ ಅಮ್ಮನಿಗೆ ಅನ್ಸಿರಲ್ವ? ಈಗ ಆ ಹುಡುಗಿ ಮನಸ್ಥಿತಿ ಏನಾಗಿರುತ್ತೆ? ನಮ್ಮ ಜನಗಳೇ ಈ ಥರನಾ? ಏನು ಏನು ಗೊತ್ತಾ, ಓದ್ತಾ ಇರ್ತಾರೆ ಸ್ಕೂಲಲ್ಲಿ ಸ್ಕೂಲಲ್ಲಿ ನಮ್ಮ ದೇಶ, ನಮ್ಮ ನಾಡು, ನಮ್ಮ ಊರು, ನಮ್ಮತನ, ಜನಗಣಮನ ಅಧಿನಾಯಕ ಜಯ ಹೇ, ಈ ಪದಗಳ ಅರ್ಥ ಇದನ್ನೆಲ್ಲ ಹೇಳ್ಕೊಡುವಾಗ ನಮ್ಮ ಜನಗಳ ಬಗ್ಗೆ ಹೇಳ್ಕೊಟ್ಟಿರ್ತಾರೆ. ನಮ್ಮ ಜನ ಹಾಗೆ ಹಿಂಗೆ ಅಂತ ಸ್ಕೂಲಲ್ಲಿ ಮಾತುಗಳು ಬಂದಿರುತ್ತೆ. ಟೀಚರ್ಸು ಮತ್ತು ಸ್ಟೂಡೆಂಟ್ಗಳ ನಡುವೆ ಸಾಕಷ್ಟು ಮಾತುಕತೆಗಳು ನಡಿ ನಡೆದಿರುತ್ತೆ. ನಮ್ಮ ಜನಗಳ ಬಗ್ಗೆ ಟೀಚರ್ಸು ಒಳ್ಳೆಯದನ್ನೇ ಹೇಳ್ಕೊಟ್ಟಿರ್ತಾರೆ ನಮಗೆ ಸ್ಕೂಲಲ್ಲಿ. ನಮ್ಮ ದೇಶ ಹಿಂಗೆ, ವಿವಿಧತೆಯಲ್ಲಿ ಏಕತೆಯನ್ನು ಕಂಡಂತಹ ದೇಶ, ಸೌಹಾರ್ದತೆಯನ್ನು ಕಂಡಂತಹ ದೇಶ, ಹಿಂದೂ ಮುಸ್ಲಿಂ ಕ್ರಿಶ್ಚಿಯನ್ ಮೂರೂ ಧರ್ಮದವರು ಬದುಕ್ತಾ ಇದ್ರೂ ನೆಮ್ಮದಿಯಾಗಿರುವಂತಹ ದೇಶ, ಹಂಗೆ ಹಿಂಗೆ ಅಂತ ಹೇಳ್ಕೊಟ್ಟಿರ್ತಾರೆ. ಅದನ್ನೇ ನಂಬ್ಕೊಂಡು ಜೀವನ ಸ್ಟಾರ್ಟ್ ಮಾಡಿಬಿಟ್ರೆ ಇಂಥ ನನ್ನ ಮಕ್ಳ ಕೈಲಿ ತಗಲಾಕೊಂಡು ಸಾಯ್ಬೇಕು ನಾವು. ಅಂತಹ ಪರಿಸ್ಥಿತಿ ಬಂದ್ಬಿಟ್ಟಿದೆ ಈಗ. ಅದರಲ್ಲೂ ವಯಸ್ಸಾದಂತಹ ವ್ಯಕ್ತಿ, ಒಂದು ನಲವತ್ತೈದು ವರ್ಷದ ಮೇಲೆ ಇರುವಂತಹ ವ್ಯಕ್ತಿ, ಒಂದು ಜನರಲ್ ನಾಲೆಡ್ಜ್, ಒಂದು ಕಾಮನ್ ಸೆನ್ಸ್ ಏನೂ ಇಲ್ಲದೆ ಒಂದು ಹೆಣ್ಣು ಮಗುನ ರೋಡಲ್ಲಿ ತಲೆ ತಲೆ ಮೇಲೆ ಹೊಡೆದು ನೀವು ಹಿಂಸೆ ಕೊಡ್ತೀರಿ ಅಂತಂದರೆ ನಿಮ್ಮ ಮಾನವೀಯತೆ ಎಲ್ಲೋಯ್ತು, ನಿಮ್ಮ ಕಾಮನ್ ಸೆನ್ಸ್ ಎಲ್ಲೋಯ್ತು, ನಿಮ್ಮ ಮ್ಯಾನರಿಸಮ್ ಎಲ್ಲೋಯ್ತು? ನಾಚಿಕೆ ಮಾನ ಮರ್ಯಾದೆ ಇಲ್ವಾ ನಿಮಗೆ? ಹೊಟ್ಟೆಗೆ ಏನು ತಿಂತೀರಾ? ನಿಮ್ಮ ಮನೇಲಿ ಹೆಣ್ಮಕ್ಳಿಲ್ವಾ? ನಿಮ್ಮ ಮನೇಲಿ ಅಕ್ಕ ತಂಗಿದಿರಿಲ್ವಾ? ನಿಮ್ಮ ನಿನ್ನ ಹೆಂಡತಿನೇ ನೀನು ಈ ವಿಡಿಯೋ ನೋಡಿ ನಿನ್ನ ಮಕ್ಕಳಿಗೆ ಅಲ್ವಾ? ಚಪ್ಪಲಿ ಹೊಡಿಯಲ್ವಾ ನಿನಗೆ ನಿನ್ನ ಮಕ್ಳು ಈ ವಿಡಿಯೋ ನೋಡಿ ಅಂತ ಕ್ವಶನ್ ಮಾರ್ಕು. ಎಲ್ಲದಕ್ಕಿಂತ ದೊಡ್ಡ ಸಮಸ್ಯೆ ಈ ವಿಡಿಯೋದಲ್ಲಿ ಅಂತಂದರೆ Thumakur ಲ್ಲಿ ರೇಪ್ ಆಗಿರುವಂಥದ್ದು. ಇದ್ರ ಬಗ್ಗೆ ಎಲ್ಲ ನಿಮ್ಗೆ ಏನು ಅನ್ಸುತ್ತೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ ವಿಡಿಯೋ ಮುಗಿಸೋಣ. ಏನು ವಿಡಿಯೋ ಮಾಡ್ತೀವೋ ಏನೋ, ಸುಮ್ಮನೆ ಮಾತಾಡೋದೇ ಆಗೋಯ್ತು. ಇದಕ್ಕೆ ಸೊಲ್ಯೂಷನ್ ಯಾವಾಗ ಬರುತ್ತೆ? ವಾಯ್ಸ್ ರೈಸ್ ಮಾಡ್ತಾ ಇರೋಣ, ಮಾತಾಡ್ತಾ ಇರೋಣ. ಇದಕ್ಕೆ ಇದಕ್ಕೆ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಚೇಂಜ್ ಆಗಬೇಕು ಈ ರೀತಿ ಆ್ಯಕ್ಟ್ಗಳಾದಾಗ ಸಮಾಜದಲ್ಲಿ, ಹೆಣ್ಮಕ್ಳ ಮೇಲೆ ಈ ರೀತಿ ಹೋದಾಗ. ಯಾಕೆಂತಂದರೆ ಹೆಣ್ಮಕ್ಳನ್ನ ಹುಟ್ಟುತ್ತಾನೆ ಸಾಯಿಸುವಂಥ ಪದ್ಧತಿಯಲ್ಲಿದ್ದೀವಿ ನಾವೀಗ. ಹೆಣ್ಮಕ್ಳು ಹುಟ್ಟಿದ ತಕ್ಷಣ ಅಯ್ಯೋ ಹೆಣ್ಮಗುನ ಅಂತ ಮುಖ ತಿರುಚ್ಕೊಳ್ಳುವಂಥ ಒಂದು ಸಮಾಜದಲ್ಲಿದ್ದೀವಿ. ಇದೆಲ್ಲ ಬದಲಾಗಬೇಕು, ಒಳ್ಳೇದಾಗಬೇಕು ಅಂತಂದರೆ ಸರ್ಕಾರದವರು ಇದಕ್ಕೆ ಏನಾದರೂ ಹೊಸ ರೂಲ್ಸ್ ತರಬೇಕು ಅಂತ ಹೇಳ್ತಾ ನಿಮ್ಮ ಒಪಿನಿಯನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಅತಿ ಬುದ್ಧಿವಂತರು ಬೇರೆ ಬೇರೆ ರೀತಿಯೆಲ್ಲ ಮಾತಾಡೋಕೆ ಬರ್ತಾರೆ ಈಗ, ಅವ್ರಿಗೆಲ್ಲ ಉತ್ತರ ಕೊಡ್ತೀನಿ ಹೆಂಗೆ ಕೊಡಬೇಕು ಅಂತ. ನೀವುಗಳು ಉತ್ತರ ಕೊಡಿ, ಕಮೆಂಟ್ ಮಾಡ್ತೀರಲ್ಲ ನೀವೇ ನೋಡ್ಕೊಳ್ಳಿ ಅಂತ ಹೇಳ್ತಾ ಬಾಯ್ ಬಾಯ್, ಟೇಕ್ ಕೇರ್, ಸಿಗೋಣ.